ಮನೆಯಲ್ಲಿ ಎಲ್ಲ ತರಕಾರಿ ಖಾಲಿಯಾಗಿರುತ್ತೆ, ಬಟ್ ನಮಗೆ ಏನಾದರೂ ಸ್ಪೆಷಲ್ಲಾಗಿ ತಿನ್ನಬೇಕು ಅಥವಾ ಮಾಡಬೇಕು ಅನಿಸಿದರೆ ಖಂಡಿತ ಈ ರೆಸಿಪಿ ನೀವು ಒಂದು ಸ್ವಲ್ಪ ಟ್ರೈ ಮಾಡಿ ನೋಡ್ಬೋದು. ಈ ರೆಸಿಪಿ ಮಾಡೋದಕ್ಕೆ ಜಸ್ಟ್ ಈರುಳ್ಳಿ ಮತ್ತು ಟೊಮೆಟೊ ಸಾಕು, ಒಂದು ಹತ್ತೇ ನಿಮಿಷದಲ್ಲಿ ತಯಾರು ಮಾಡ್ಕೋಬೋದು. ಅನ್ನ, ಚಪಾತಿ, ಪೂರಿ, ರೊಟ್ಟಿ ಎಲ್ಲದಕ್ಕೂ ಸೂಪರಾಗಿರುತ್ತೆ. ನೋಡಿ, ಈ ಟೊಮೆಟೊ ಮತ್ತು ಈರುಳ್ಳಿ ಗ್ರೇವಿ ಸಬ್ಜಿ ಮಾಡೋದಕ್ಕೆ ನಾನಿಲ್ಲಿ ಸುಮಾರು ಒಂದು ನಾಲ್ಕು ಈರುಳ್ಳಿ ತೊಗೊಂಡಿದ್ದೀನಿ, ಒಂದು ನಾಲ್ಕು ಟೊಮೆಟೊ ತೊಗೊಂಡಿದ್ದೀನಿ. ನಾನು ಯಾವ ರೀತಿ ಕಟ್ ಮಾಡ್ಕೊಂಡಿದ್ದೀನಿ ಅಂತ ನಿಮ್ಗೆ ತೋರಿಸ್ತಿದ್ದೀನಿ. ಒಂದು ಈರುಳ್ಳಿಯಲ್ಲಿ ಒಂದು ಆರು ಭಾಗ ಮಾತ್ರ ಮಾಡ್ಕೊಳ್ಳಿ, ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೋಬಾರ್ದು, ಸ್ವಲ್ಪ ದಪ್ಪನೇ ಇರಬೇಕು. ಸೊ ನಾನು ನಿಮಗೆ ಅದೇ ರೀತಿ ನಿಮಗೆ ಇನ್ನೊಂದು ಈರುಳ್ಳಿ ಕಟ್ ಮಾಡಿ ತೋರಿಸ್ತಿದ್ದೀನಿ. ಮೀಡಿಯಮ್ ಸೈಜಿಂದ ಈರುಳ್ಳಿ ಇದೆ ಇದು. ಮೀಡಿಯಮ್ ಸೈಜಿಂದ ಇತ್ತಂದರೆ ಒಂದು ಆರು ಭಾಗ ಮಾಡ್ಕೊಳ್ಳಿ, ಇದಕ್ಕಿಂತ ಸಣ್ಣ ಇತ್ತಂದರೆ ಒಂದು ನಾಲ್ಕೇ ಭಾಗ ಮಾಡಿಕೊಂಡ್ರೆ ಭೀ ನಡೆಯುತ್ತೆ. ನೋಡಿ, ಈ ರೀತಿ ಒಂದು ಅರ್ಧ ಭಾಗದಲ್ಲಿ ಒಂದು ಮೂರು ಭಾಗ ಮಾತ್ರ ಮಾಡ್ಕೊತಿದ್ದೀನಿ. ಮತ್ತು ಅದರಲ್ಲಿ ಮುಂದಿನ ಈ ರೀತಿ ಗಟ್ಟಿ ಭಾಗ ಇರುತ್ತೆ ಅಲ್ವ, ಅದು ಕೂಡ ನೀವು ಇಲ್ಲಿ ತಕ್ಕೊಂಡು ಸೈಡಿಗೆ ಎತ್ತಿಟ್ಕೊಳ್ಳಿ. ಇವಾಗ ನಾಲ್ಕು ಈರುಳ್ಳಿ ನಾನು ಈ ರೀತಿ ದಪ್ಪ ದಪ್ಪ ಕಟ್ ಮಾಡಿ ಸೈಡಿಗೆ ಎತ್ತಿಟ್ಕೊತಿದ್ದೀನಿ. ಅದೇ ರೀತಿ ನಿಮಗೆ ಟೊಮೆಟೊ ಕೂಡ ನಾನು ಯಾವ ರೀತಿ ಕಟ್ ಮಾಡ್ಕೊಂಡಿನಿ ಅಂತ ತೋರಿಸ್ತಿದ್ದೀನಿ. ಯಾಕೆ ತೋರಿಸ್ತಿದ್ದೀನಿ ಅಂದರೆ ಇದೇ ರೀತಿ ಕಟ್ ಮಾಡ್ಕೊಳ್ಳಿ, ನಮ್ಮ ಗ್ರೇವಿ ಸಬ್ಜಿ ತುಂಬಾ ರುಚಿಯಾಗಿ ಬರುತ್ತೆ. ನೋಡಿ, ಇದು ಕೂಡ ಅಷ್ಟೇ. ಟೊಮೆಟೊ ಒಂದು ಸ್ವಲ್ಪನೇ ದೊಡ್ಡ ಸೈಜಿಂದ ಇದೆ ಅಲ್ವಾ, ಹೀಗಾಗಿ ನಾನಿದು ಒಂದು ಎಂಟು ಭಾಗ ಮಾಡ್ಕೊತಿದ್ದೀನಿ. ಒಳಗಿನ ಬೀಜ ಎಲ್ಲ ನಾನು ಸೈಡಿಗೆ ಎತ್ತಿಟ್ಕೊತಿದ್ದೀನಿ. ಹಾಕ್ಬೋದು ಬೀಜ, ಏನು ಪ್ರಾಬ್ಲಮ್ ಇಲ್ಲ, ನಾನು ಸೈಡಿಗೆ ಎತ್ತಿಟ್ಕೊತಿದ್ದೀನಿ. ನೋಡಿದ್ರಲ್ಲ ಯಾವ ರೀತಿ ಕಟ್ ಮಾಡ್ಕೊಂಡಿನಿ ಅಂತೇಳಿ. ಇವಾಗ ಕಟ್ ಮಾಡ್ಕೊಂಡಾದಮೇಲೆ ನಾನಿಲ್ಲಿ ಕಡಾಯಿನಲ್ಲಿ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊತಿದ್ದೀನಿ. ಎಣ್ಣೆ ಗರಂ ಆದಮೇಲೆ ಈರುಳ್ಳಿ ಹಾಕ್ತಿದ್ದೀನಿ. ಮೊದಲಿಗೆ ಹೈ ಫ್ಲೇಮ್ದಲ್ಲಿ ಒಂದು ಮೂರರಿಂದ ನಾಲ್ಕು ನಿಮಿಷದನ್ನು ಹುರ್ಕೋಬೇಕಾಗುತ್ತೆ ಈರುಳ್ಳಿ. ಇಲ್ಲಿ ನೀವು ಸ್ಲೋ ಗ್ಯಾಸ್ನಲ್ಲಿ ಹುರ್ಕೊಂಡ್ರೆ ಈರುಳ್ಳಿ ಸಾಫ್ಟ್ ಆಗುತ್ತೆ. ನಮಗೆ ಸಾಫ್ಟ್ ಮಾಡೋದು ಬೇಕಾಗಿಲ್ಲ, ಇಲ್ಲಿ ಜಸ್ಟ್ ಹಸಿ ವಾಸನೆ ಹೋಗಬೇಕು. ಹೀಗಾಗಿ ಒಂದು ಸ್ವಲ್ಪ ಕ್ರಂಚಿಯಾಗಿ ಇರಬೇಕು ಈರುಳ್ಳಿ. ಹೀಗಾಗಿ ಹೈ ಫ್ಲೇಮ್ದಲ್ಲೇ ಒಂದು ಎರಡು ಮೂರು ನಿಮಿಷ ಆಗೋ ತನಕ ಹಾಗೆಯೇ ಹುರ್ಕೋಬೇಕಾಗುತ್ತೆ. ನೋಡಿ, ಇವಾಗ ಹೈ ಫ್ಲೇಮ್ದಲ್ಲಿ ನಾನು ಜಸ್ಟ್ ಮೂರೇ ನಿಮಿಷ ಹುರ್ಕೊಂಡಿನಿ. ಇವಾಗ ಹುರ್ಕೊಂಡಾದ್ಮೇಲೆ ಹಸಿ ವಾಸನೆ ಹೋಗಿದೆ. ಇವಾಗ ಟೊಮೆಟೊ ಸೇರಿಸ್ತಿದ್ದೀನಿ. ಇವಾಗ ಎಲ್ಲ ಟೊಮೆಟೊ ಹಾಕ್ಕೊಂಡಾಗಿದೆ. ಟೊಮೆಟೊ ಹಾಕಿದ ಮೇಲೆ ಮತ್ತೆ ಹೈ ಫ್ಲೇಮ್ದಲ್ಲಿ ಇದನ್ನು ಒಂದು ಎರಡರಿಂದ ಮೂರು ನಿಮಿಷ ಹುರ್ಕೊಂಡು ತೊಗೊಂಡ್ರೆ ಸಾಕಾಗುತ್ತೆ. ಇದು ಟೊಮೆಟೊ ಕೂಡ ಜಾಸ್ತಿ ಸಾಫ್ಟಾಗಿ ಮಾಡ್ಕೋಬಾರ್ದು. ನೋಡಿ, ಟೊಮೆಟೊ ಕೂಡ ಲೈಟಾಗಿ ಸಾಫ್ಟಾಗಿದೆ, ಅಂದರೆ ಸ್ವಲ್ಪ ಹಸಿ ವಾಸನೆ ಹೋಗಬೇಕಷ್ಟೇ. ಇವಾಗ ಇದರಲ್ಲಿ ನಾನು ಒಂದು ಮೂರು ಭಾಗ ಸೈಡಿಗೆ ಎತ್ತಿಟ್ಕೊತಿದ್ದೀನಿ, ಒಂದು ಭಾಗ ಅದರಲ್ಲೇ ಬಿಡ್ತಿದ್ದೀನಿ ಗ್ರೇವಿ ಮಾಡೋದಕ್ಕೆ. ಓಕೆ, ನೋಡಿ, ಇವಾಗ ಒಂದು ಒಂದು ಭಾಗ ಮಾತ್ರ ಬಿಟ್ಟಿದ್ದೀನಿ ನಾನು, ಒಂದು ಮೂರು ಭಾಗ ಆಗುವಷ್ಟು ನಾನಿಲ್ಲಿ ಪ್ಲೇಟ್ನಲ್ಲಿ ಸೈಡಿಗೆ ಎತ್ತಿಟ್ಕೊತಿದ್ದೀನಿ. ಇವಾಗ ಇದರಲ್ಲಿ ಒಂದು ಸ್ವಲ್ಪ ಸೈಡಿಗೆ ಮಾಡ್ಕೊಂಡು ಎಣ್ಣೆ ಹಾಕ್ತಿದ್ದೀನಿ. ನೋಡಿ, ಈ ರೀತಿ ನಾನು ಪ್ಲೇಟ್ನಲ್ಲಿ ಸೈಡಿಗೆ ಎತ್ತಿಟ್ಕೊಂಡಿದ್ದೀನಿ. ಇವಾಗ ಇಲ್ಲೇ ಒಂದು ಸ್ವಲ್ಪನೇ ನಾನು ಸೈಡಿಗೆ ಮಾಡ್ಕೊಂಡು ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಗರಂ ಆಗಿದೆ. ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಜೀರಿಗೆ ಮತ್ತು ಒಂದು ಸ್ವಲ್ಪನೇ ದಾಲ್ಚಿನ್ನಿ ಹಾಕ್ತಿದ್ದೀನಿ. ಮತ್ತು ಒಂದು ಎರಡು ಪಲಾವ್ ಎಲೆ ಹಾಕ್ತಿದ್ದೀನಿ. ಇದರಲ್ಲಿ ಪಲಾವ್ ಎಲೆ ಮಿಸ್ ಮಾಡದೆ ಹಾಕಿ, ಈ ಗ್ರೇವಿಯಲ್ಲಿ ತುಂಬಾ ರುಚಿಯಾಗಿ ಬರುತ್ತೆ. ಮತ್ತು ಒಂದು ನಾಲ್ಕು ಲವಂಗ ಹಾಕ್ತಿದ್ದೀನಿ. ಮತ್ತು ಒಂದು ಐದರಿಂದ ಆರು ಕಾಳು ಮೆಣಸನ್ನು ಹಾಕ್ತಿದ್ದೀನಿ. ಮಸಾಲ ಇಷ್ಟೇ ಹಾಕಬೇಕು, ಜಾಸ್ತಿ ಹಾಕೋಕೆ ಹೋಗಬಾರ್ದು ಇಲ್ಲಿ. ಮತ್ತು ಸ್ವಲ್ಪ ಹಸಿ ಶುಂಠಿ ಮತ್ತು ಒಂದು ಸ್ವಲ್ಪ ಬೆಳ್ಳುಳ್ಳಿ ಕೂಡ ನಾನಿಲ್ಲಿ ಸೇರಿಸ್ತಿದ್ದೀನಿ. ಇವಾಗ ಎಲ್ಲ ಸೇರಿಸಿ ಒಂದು ಸ್ವಲ್ಪನೇ ಹಸಿ ವಾಸನೆ ಹೋಗೋ ತನಕ ಮತ್ತೆ ಇದನ್ನು ಹುರ್ಕೊಂಡು ತೊಗೋಬೇಕಾಗುತ್ತೆ.
ಇಲ್ಲಿ ಎಲ್ಲ ಮಸಾಲ ಜಾಸ್ತಿ ಸೇರಿಸ್ಕೋಬಾರ್ದು, ಸ್ವಲ್ಪ ಸ್ವಲ್ಪನೇ ಹಾಕಿದರೆ ಟೇಸ್ಟ್ ತುಂಬ ಅಂದರೆ ತುಂಬಾ ರುಚಿಯಾಗಿ ಬರುತ್ತೆ. ಓಕೆ ನೋಡಿ, ಎಲ್ಲ ಸೇರಿಸಿ ಮತ್ತೆ ಒಂದು ಸ್ವಲ್ಪ ಹಸಿ ವಾಸನೆ ಹೋಗೋ ತನಕ ಹುರ್ಕೊಂಡಾಗಿದೆ. ಇವಾಗ ಇವಾಗ ಈ ಮಸಾಲ ಗ್ರೇವಿ ಮಾಡ್ಕೋಬೇಕಾಗುತ್ತೆ, ನಮ್ಮ ಮಸಾಲ ತಯಾರಾಗುತ್ತೆ. ಇವಾಗ ಮಿಕ್ಸಿಯಲ್ಲಿ ಇದನ್ನು ನಾನು ಸೇರಿಸ್ತಿದ್ದೀನಿ. ಅಂದರೆ ಸ್ವಲ್ಪ ತಣ್ಣಗಾದ್ಮೇಲೆ ಮಿಕ್ಸಿಯಲ್ಲಿ ಹಾಕ್ಕೊಂಡು ಸ್ಮೂತಾಗಿ ರುಬ್ಕೊಳ್ಳಿ. ರುಬ್ಬುವಾಗ ನೀರಿನ ಅವಶ್ಯಕತೆ ಇರೋದಿಲ್ಲ, ನೀರು ಹಾಕ್ದೇ ಹಾಗೆಯೇ ರುಬ್ಕೊಳ್ಳಿ. ನೋಡಿ, ಸ್ವಲ್ಪ ತಣ್ಣಗೆ ಮಾಡ್ಕೊಂಡು ನಾನು ಸ್ಮೂತಾಗಿ ಪೇಸ್ಟ್ ಮಾಡ್ಕೊಂಡಿನಿ. ಇವಾಗ ಇವಾಗ ಇದೇ ಕಡೆಯಲ್ಲಿ ಮತ್ತೆ ಒಂದು ಸ್ವಲ್ಪನೇ ನಾನಿಲ್ಲಿ ಎಣ್ಣೆ ಸೇರಿಸ್ತಿದ್ದೀನಿ. ಒಂದು ಸ್ವಲ್ಪ ಹಿಂಗು ಕೂಡ ಇಲ್ಲಿ ಹಾಕ್ಕೊತಿದ್ದೀನಿ. ಹಿಂಗೆ ಹಾಕೊಂಡಾದ್ಮೇಲೆ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಕಸೂರಿ ಮೇಥಿ ಹಾಕ್ತಿದ್ದೀನಿ. ಎಣ್ಣೆ ಜಾಸ್ತಿ ಗರಂ ಇಲ್ಲ ಇವಾಗ, ಇವಾಗೇ ಸೇರಿಸಬೇಕಾಗುತ್ತೆ ನೀವಿಲ್ಲಿ, ಯಾಕಂದರೆ ಇದರಲ್ಲಿ ಖಾರ ಹಾಕ್ತೀನಿ ನಾನಿವಾಗ. ಹೀಗಾಗಿ ಲೈಟಾಗಿ ಎಣ್ಣೆ ಗರಂ ಆಗಿದೆ ಅಂದರೆ ಇದರಲ್ಲಿ ಖಾರಕ್ಕೆ ಎಷ್ಟು ಬೇಕಷ್ಟು ರೆಡ್ ಖಾರದ ಪುಡಿ. ಈ ಟೈಮ್ನಲ್ಲಿ ಗ್ಯಾಸ ಸ್ಲೋ ಇರಲಿ. ಮತ್ತು ಒಂದು ಸ್ವಲ್ಪ ಅರಿಶಿನ ಮತ್ತು ಗರಂ ಮಸಾಲ ಒಂದು ಸ್ವಲ್ಪನೇ, ಮತ್ತು ಒಂದು ಸ್ವಲ್ಪನೇ ಕಾಂದ ಲಸುನ್ ಮಸಾಲ ಹಾಕ್ತಿದ್ದೀನಿ. ಇಲ್ಲ ಅಂದರೆ ಸ್ಕಿಪ್ ಕೂಡ ಮಾಡ್ಕೋಬೋದು. ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಈ ರೀತಿ ಎಲ್ಲ ಮಸಾಲ ಎಣ್ಣೆಯಲ್ಲೇ ಹಾಕೋದ್ರಿಂದ ಗ್ರೇವಿ ಕಲರ್ ತುಂಬಾ ಸರಿಯಾಗಿ ಬರುತ್ತೆ. ಒಂದು ವೇಳೆ ನೀವು ಜಾಸ್ತಿ ಗರಂ ಮಾಡ್ಕೊಂಡು ಖಾರ ಹಾಕಿದರೆ ಸೀದೋಗ್ಬಿಡುತ್ತೆ. ಹೀಗಾಗಿ ಲೈಟಾಗಿ ಎಣ್ಣೆ ಗರಂ ಆದರೆ ಎಲ್ಲ ಮಸಾಲ ಸೇರಿಸ್ಕೊಳ್ಳಿ. ಇವಾಗ ಪೇಸ್ಟ್ ಹಾಕೊಂಡಿದ್ದು ನಾನು ರುಬ್ಬಿದಂತಹ ಪೇಸ್ಟು. ಇವಾಗ ಎಲ್ಲ ಸೇರಿಸಿ ಮಿಕ್ಸ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ಇವಾಗ ಸ್ವಲ್ಪ ಮಿಕ್ಸಿ ಜಾರ್ ತೊಳ್ಕೊಂಡು ನೀರು ಕೂಡ ನಾನಿಲ್ಲಿ ಸೇರಿಸ್ತಿದ್ದೀನಿ. ಈ ಟೈಮ್ನಲ್ಲಿ ನೀರು ಹಾಕಬಾರ್ದು, ಜಸ್ಟ್ ಮಸಾಲ ಮಾತ್ರ ಹಾಕ್ಕೊಳ್ಳಿ. ನಾನು ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಮಾತ್ರ ನೀರು ಹಾಕ್ಕೊಂಡಿದ್ದೀನಿ ಇಲ್ಲಿ ಮಿಕ್ಸಿ ಜಾರ್ ತೊಳ್ಕೊಂಡು. ಇವಾಗ ನೋಡಿ ಎಷ್ಟು ಸರಿಯಾಗಿ ಕಾಣ್ತಿದೆಯಲ್ವ, ತುಂಬ ಅಂದರೆ ತುಂಬಾ ಸರಿಯಾಗಿ ಬರುತ್ತೆ ಈ ರೀತಿ ಗ್ರೇವಿ ಮಾಡಿದರೆ. ಇವಾಗ ಇದಕ್ಕೆ ಒಂದು ಎರಡು ಮೂರು ನಿಮಿಷ ನಾನು ಸ್ಲೋ ಗ್ಯಾಸ್ನಲ್ಲಿ ಮುಚ್ಚಿಡ್ತೀನಿ, ಎಣ್ಣೆ ಸಪ್ರೇಟ್ ಆಗಲಿದು. ವಾವ್, ನೋಡಿ ಒಂದು ಮೂರು ನಿಮಿಷ ಸ್ಲೋ ಗ್ಯಾಸ್ನಲ್ಲಿ ಬಿಟ್ಟಿದ್ದ. ನೋಡ್ತಿರ್ಬೋದು ಯಾವ ರೀತಿಯಾಗಿ ಎಣ್ಣೆ ಸಪ್ರೇಟ್ ಆಗಿದೆ ಅಂತೇಳಿ. ಯಾಕಂದರೆ ನಾವೆಲ್ಲ ಮಸಾಲೆ ಎಣ್ಣೆಯಲ್ಲೇ ಹಾಕಿರ್ತೀವಲ್ಲ, ಹೀಗಾಗಿ ಇಲ್ಲಿ ಒಂದು ಮೂರು ಚಮಚ ಆಗುವಷ್ಟು ನಾನಿಲ್ಲಿ ಮೊಸರು ತೊಗೊಂಡಿದ್ದೀನಿ. ಮೊಸರು ಇದ್ದರೆ ಹಾಕಿ, ಇಲ್ಲ ಅಂದರೆ ಸ್ಕಿಪ್ ಕೂಡ ಮಾಡ್ಕೋಬೋದು. ಅಥವಾ ನಿಮ್ಮಲ್ಲಿ ಹಾಲಿನ ಮೇಲಿನ ಕೆನೆ ಇತ್ತಂದ್ರೆ ಆ ಕೆನೆ ಕೂಡ ನೀವಿಲ್ಲಿ ಒಂದು ಎರಡು ಚಮಚ ಆಗುವಷ್ಟು ಹಾಕೋಬೋದು. ಅಥವಾ ನಮ್ಮ ಹತ್ರ ಮೊಸರು ಇಲ್ಲ ಕೆನೆನೂ ಇಲ್ಲ ಅಂದರೆ ಸ್ಕಿಪ್ ಕೂಡ ಮಾಡ್ಕೋಬೋದು, ಹಾಗೆ ಕೂಡ ಮಾಡ್ಕೋಬೋದು. ಮೊಸರು ಹಾಕೋದಾದರೆ ಸ್ಲೋ ಗ್ಯಾಸ್ನ ಮಾಡಿಕೊಂಡೇ ಹಾಕ್ಕೊಳ್ಳಿ ನೀವಿಲ್ಲಿ ಮೊಸರು. ಮೊಸರು ಹಾಕಿದ ಮೇಲೆ ಪಟಾಫಟ್ ಅಂತೇಳಿ ಮಿಕ್ಸ್ ಮಾಡಿ, ಮಿಕ್ಸ್ ಮಾಡ್ಕೊಂಡು ಅದ್ರ ಆದಮೇಲೆ ಮತ್ತೆ ಒಂದು ಎರಡು ನಿಮಿಷದನ್ನು ಮುಚ್ಚಿಡ್ತಿದ್ದೀನಿ. ವಾವ್, ನೋಡಿ ನಾವು ಮೊಸರು ಹಾಕಿರ್ತೀವಲ್ಲ, ಹೀಗಾಗಿ ಇಷ್ಟೊಂದು ಎಣ್ಣೆ ಸಪ್ರೇಟ್ ಆಗುತ್ತೆ ಇದರ್ಲಿಂತ. ನೋಡ್ತಿರ್ಬೋದು ಎಷ್ಟು ಸಪ್ರೇಟ್ ಆಗಿದೆ ಅಂತೇಳಿ. ಮೊಸರು ಹಾಕಿದ ಮೇಲೆ ಸ್ಲೋ ಗ್ಯಾಸ್ನಲ್ಲಿ ಒಂದು ಎರಡರಿಂದ ಮೂರು ನಿಮಿಷ ಮುಚ್ಚಿಟ್ಟಿದ್ದ ಅಷ್ಟೇ. ಇವಾಗ ಗ್ರೇವಿಗೆ ಎಷ್ಟು ಬೇಕು ಅಷ್ಟು ನಾನಿಲ್ಲಿ ನೀರು ಹಾಕ್ತಿದ್ದೀನಿ. ಇದರಲ್ಲಿ ಮೊಸರು ಅಥವಾ ಸ್ವಲ್ಪ ಕೆನೆ ಹಾಕೋದ್ರಿಂದ ಗ್ರೇವಿ ಟೆಕ್ಸ್ಚರ್ ಸರಿಯಾಗಿ ಬರುತ್ತೆ, ನೀರು ನೀರಾಗಿ ಬರೋದಿಲ್ಲ ಗ್ರೇವಿ. ಓಕೆ, ಇವಾಗ ಕುದಿ ಬಂದಿದೆ. ನೀರು ಹಾಕಿದ ಮೇಲೆ ಕುದಿ ಬಂದಾದಮೇಲೆ ನಾನಿಲ್ಲಿ ಟೊಮೆಟೊ ಈರುಳ್ಳಿ ಹುರ್ಕೊಂಡಿಟ್ಟಿದ್ವಲ್ಲ ಅದು ಸೇರಿಸ್ತಿದ್ದೀನಿ. ಇವಾಗ ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತಿದ್ದೀನಿ. ನೀವು ಉಪ್ಪು ನೀವು ಮೊದಲೇ ಕೂಡ ಹಾಕೋಬೋದು, ಬಟ್ ನಾನು ಇಲ್ಲಿ ಹಾಕ್ತಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೀನಿ ಅಷ್ಟೇ ಇಲ್ಲಿ. ಮತ್ತು ಒಂದು ಸ್ವಲ್ಪನೇ ಗರಂ ಮಸಾಲ ಹಾಕ್ತಿದ್ದೀನಿ, ಮತ್ತು ಸ್ವಲ್ಪನೇ ಕೊತ್ತಂಬರಿ ಸೊಪ್ಪು ಸೇರಿಸ್ತಿದ್ದೀನಿ. ಇವಾಗ ಎಲ್ಲ ಸೇರಿಸಿ ಮಿಕ್ಸ್ ಮಾಡ್ಕೊಂಡು ಗ್ರೇವಿಗೆ ಎಷ್ಟು ಬೇಕಷ್ಟು ನೀರನ್ನ ಸೇರಿಸ್ಬೋದು ನೀವಿಲ್ಲಿ. ಇವಾಗ ಇದನ್ನು ನಾನು ಮತ್ತೆ ಉಪ್ಪು ಖಾರ ಹೇರ್ಕೋಬೇಕಲ್ವ ಟೊಮೆಟೊ ಮತ್ತು ಈರುಳ್ಳಿ, ಹೀಗಾಗಿ ಮತ್ತೆ ಎಲ್ಲ ಸೇರಿಸಿ ಮಿಕ್ಸ್ ಮಾಡ್ಕೊಂಡು ಇದಕ್ಕೆ ಒಂದು ಮೂರ್ನಾಲ್ಕು ನಿಮಿಷ ಮುಚ್ಚಿಡ್ತಿದ್ದೀನಿ ಸ್ಲೋ ಗ್ಯಾಸ್ನಲ್ಲಿ.
ನೋಡಿ, ಇವಾಗ ಒಂದು ಮೂರರಿಂದ ನಾಲ್ಕು ನಿಮಿಷ ಆಗೋ ತನಕ ನಾನು ಸ್ಲೋ ಗ್ಯಾಸ್ನಲ್ಲಿ ಮುಚ್ಚಿಟ್ಟಿದ್ದ. ಗ್ರೇವಿ ಯಾವ ರೀತಿಯಾಗಿ ಬಂದಿದೆ ಅಂತೇಳಿ ನೀವು ನೋಡ್ತಿರ್ಬೋದು. ಪೂರ್ತಿಗೆ ಎಣ್ಣೆ ಕೂಡ ಸಪ್ರೇಟ್ ಆಗಿದೆ. ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಸೇರಿಸ್ತಿದ್ದೀನಿ. ಸೊ ಈ ಟೈಮ್ನಲ್ಲಂತೂ ಘಮ್ ಅಂತಿರುತ್ತೆ ಈ ಗ್ರೇವಿ ಸಬ್ಜಿ. ಸೊ ನೋಡಿ, ನಮ್ಮ ಈರುಳ್ಳಿ ಟೊಮೆಟೊ ಗ್ರೇವಿ ಸಬ್ಜಿ ತಯಾರಾಗಿದೆ. ಬಿಸಿ ಬಿಸಿ ಅನ್ನ, ಚಪಾತಿ, ರೊಟ್ಟಿ, ದೋಸೆ ಎಲ್ಲದಕ್ಕೂ ತಿನ್ಬೋದು ಈ ಸಬ್ಜಿ ನೀವು. ಓಕೆ ಫ್ರೆಂಡ್ಸ್, ಈ ರೆಸಿಪಿ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ. ಮತ್ತು ಈ ರೆಸಿಪಿ ನೀವು ಒಂದು ಸ್ವಲ್ಪ ಖಂಡಿತ ಟ್ರೈ ಮಾಡಿ ನೋಡಲೇಬೇಕು, ಅಷ್ಟು ರುಚಿಯಾಗಿ ಬರುತ್ತೆ ಈ sabji. Okay, thank you so much ಎಲ್ರಿಗೂ. ಖಂಡಿತ ಒಂದು ಸ್ವಲ್ಪ ಟ್ರೈ ಮಾಡಿ ನೋಡಿ, ಮತ್ತೆ ಬಂದು ಕಾಮೆಂಟ್ ಮಾಡಿ ತಿಳಿಸಿ.